ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯನ್ನು ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಣೆ. ಹುಕ್ಕೇರಿ ಹಳ್ಳದಕೇರಿಯ ಆರಾಧ್ಯ ದೈವ ಶ್ರೀ ಅಡವಿ ಸಿದ್ದೇಶ್ವರ ಮಠದಿಂದ ಬಸವೇಶ್ವರ ಭಾವಚಿತ್ರ ಮೆರವಣಿಗೆ, ಎತ್ತುಗಳ ಮೆರವಣಿಗೆ ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಹಾಗೂ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ಲಿಂಗಾಯತ ಮುಖಂಡರಿಂದ ಮೆರವಣಿಗೆಗೆ ಅದ್ದೂರಿ ಚಾಲನೆ. ಬಸವ ಜಯಂತಿ ಅದ್ದೂರಿ ಮೆರವಣಿಗೆ ವಿವಿಧ ಕಲಾ ತಂಡಗಳ ಗಮನ ಸೆಳೆದವು. ಕಲಾವಿದರ ವಾದ್ಯ ಮೇಳಕ್ಕೆ ಬಸವ ಭಕ್ತರು ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿ ಅಡವಿ ಸಿದ್ದೇಶ್ವರ ಮಠದಿಂದ ಹೊಸ ಬಸ್ ಸ್ಟಾಂಡ್ ಮಾರ್ಗವಾಗಿ ಕೋರ್ಟ್ ಬಸವೇಶ್ವರ ಸರ್ಕಲ್ವರೆಗೆ ಬೃಹತ್ ಮೆರವಣಿಗೆ. ಇದೇ ವೇಳೆ ಶಾಸಕ ನಿಖಿಲ್ ಕತ್ತಿ ಹಾಗೂ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕ್ಯಾರಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ, ಸಮಾನತೆಯ ಹರಿಕಾರ, ಶ್ರೇಷ್ಠ ತತ್ವಜ್ಞಾನಿಗಳು, ನುಡಿದಂತೆ ನಡೆದ ಮಹಾನ್ ವಿಶ್ವಗುರು ಬಸವಣ್ಣನವರು ಇಡೀ ಮಾನವ ಕುಲಕ್ಕೆ ಆದರ್ಶ ಪ್ರಾಯರಾಗಿದ್ದಾರೆ. ಕಾಯಕವೇ ಕೈಲಾಸ ಎಂದು ಹೇಳಿದ ಬಸವಣ್ಣನವರ ಒಂದೊಂದು ವಚನವು ಇಡೀ ವಿಶ್ವದ ಶ್ರೇಯಸ್ಸಿಗೆ ತಳಹದಿಯಾಗಿ ನಿಂತಿವೆ. ನಾವೆಲ್ಲರೂ ಬಸವ ತತ್ವಗಳ ಆಚರಣೆ ಮೂಲಕ ಅವರ ಸತ್ ಪರಂಪರೆಯನ್ನು ಗೌರವಿಸೋಣ ಎಂದು ಇದೇ ವೇಳೆ ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಮ್ಮ ಹುಕ್ಕೇರಿ ಪಟ್ಟಣದಲ್ಲಿ ಅತಿ ವಿಜೃಂಭಣೆಯಿಂದ ಬಸವ ಜಯಂತಿ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದ್ದೀವಿ. ಈ ನಿಟ್ಟಿನಿಂದ ನಮ್ಮ ಯುವಕರಿಗೆ, ನಮ್ಮ ಬರುವ ಯುವ ಪೀಳಿಗೆ ಬಸವಣ್ಣವರ ತತ್ವ, ಬಸವಣ್ಣವರು ನಡೆದಂಥ ಮಾರ್ಗದರ್ಶನ ನಮ್ಮ ಪೂರ ಹುಕ್ಕೇರಿ ಮತಕ್ಷೇತ್ರದ ಜನರಿಗೆ ಎಲ್ಲರಿಗೂ ತಿಳಿಸುವ ವ್ಯವಸ್ಥೆ ನಮ್ಮ ಹುಕ್ಕೇರಿ ಪಟ್ಟಣದ ಎಲ್ಲ ಜನತೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮದ ಚಾಲನೆ ಕೊಟ್ಟು ಎಲ್ಲರಿಗೂ ಇವತ್ತಿನ ದಿವಸ ಬಸವ ಜಯಂತಿಯ ಶುಭಾಶಯಗಳು ಹೇಳಕ್ಕೆ ಇಚ್ಛೆ.
ಬಸವಣ್ಣನ ವಿಚಾರವನ್ನು ನಾವೆಲ್ಲ ಅರ್ಥೈಸ್ಕೊಳ್ಬೇಕು ಅಂತಂದರೆ ಕಾಯಕ ತತ್ವವನ್ನು ಅಳವಡಿಸಿಕೊಂಡ್ರೆ ಮಾತ್ರ ಬಸವಣ್ಣನಿಗೆ ಬೆಲೆ ಕೊಟ್ಟಾಗೆ ಆಗ್ತದೆ. ಎಲ್ಲರೂ ಬಸವಣ್ಣನ ವಿಚಾರವನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಎಲ್ಲರೂ ತಮ್ಮ ಬದುಕನ್ನು ಸುಂದರವಾಗಿಸಿಕೊಳ್ಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Smart and sweet. Start.
Kannada ನಾಡಿನ ಸಾಂಸ್ಕೃತಿಕ ನಾಯಕರು, ವಿಭೂತಿ ಪುರುಷರು, ಮಹಾಮಾನವತಾವಾದಿ, ಅಷ್ಟೇ ಅಲ್ಲ, ಸರಳ ಸಜ್ಜನದ ಬದುಕಿನೊಳಗೆ ದೊಡ್ಡದಾಗಿರ್ತಕ್ಕಂಥ ಕಾಣಿಕೆಯನ್ನು ಕೊಟ್ಟು ಕಾಯಕದಡಿಯಲ್ಲಿ ಕೈಲಾಸವನ್ನು ಕಂಡು ದಯವೇ ಧರ್ಮದ ಮೂಲ ಎಂಬತಕ್ಕಂತಹ ಒಂದು ಅದ್ಭುತ ಸಂದೇಶವನ್ನು ಇಡೀ ಜಗತ್ತಿಗೆ ಸಾರಿರ್ತಕ್ಕಂಥ ನಮ್ಮೆಲ್ಲರ ಆರಾಧ್ಯ ಭಗವಂತ ಜಗಜ್ಯೋತಿ ಬಸವೇಶ್ವರ ಜಯಂತಿ ಮಹೋತ್ಸವ. ವಿಶ್ವಗುರು ಬಸವಣ್ಣನವರ ಈ ಜಯಂತಿ ಮಹೋತ್ಸವದ ಸಂದೇಶ ಏನು ಅಂತಂದರೆ, ಅವರ ನುಡಿದಂತೆಯೇ ಬದುಕನಿಗೆ ನಾವೆಲ್ಲ ನಡೆಯಾಗಿ ಚೆನ್ನಾಗಿ ನಡ್ಕೊಂಡು ಅವರ ಮಾರ್ಗದರ್ಶನದ ಆಧಾರದ ಮೇಲೆ ವಚನದ ತತ್ವ ಸಿದ್ಧಾಂತವನ್ನು ಬದುಕಿನೊಂದಿಗೆ ಅಳವಡಿಸಿಕೊಂಡು ಸಮಾಜವನ್ನು ಕಟ್ಟುವ ನಿಟ್ಟಿನೊಳಗೆ ಸಾಗೋಣ ಅಂತಕ್ಕಂಥ ಸಂದೇಶವನ್ನು ಈ ಜಯಂತಿಯ ಮೂಲಕ ರವಾನಿಸ್ತೇವೆ. ಎಲ್ಲರಿಗೂ ನಮಸ್ಕಾರ.